JDS ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಇನ್ನೂ ಕೂಡ ಯಾರನ್ನು ನೇಮಕ ಮಾಡಿಲ್ಲ. ಆದರೆ Nikhil Kumaraswamy ಅವರನ್ನೇ ಈ ಸ್ಥಾನಕ್ಕೆ ನೇಮಕ ಮಾಡಬೇಕು ಅನ್ನೋದ್ರ ಬಗ್ಗೆ ಸದ್ಯದಲ್ಲೇ ನಿರ್ಧಾರ ಹೊರಬೀಳೋ ಸಾಧ್ಯತೆ ಕಾಣಿಸ್ತಾ ಇದೆ. ಸದ್ಯ ಕೇಂದ್ರ ಸಚಿವ HD Kumaraswamy ಅವರೇ JDS ರಾಜ್ಯಾಧ್ಯಕ್ಷರ ಹುದ್ದೆಯಲ್ಲಿದ್ದಾರೆ. ಪಕ್ಷದಲ್ಲಿ ಯಾರಾದರೂ ಹಿರಿಯ ಮುಖಂಡರಿಗೆ ಈ ಸ್ಥಾನ ನೀಡೋದ್ರ ಬಗ್ಗೆ ಪರಿಶೀಲನೆ ಕೂಡ ನಡೆದಿತ್ತು. ಆದರೆ ದೇವೇಗೌಡರ ಕುಟುಂಬದ ಹೊರತಾದವರು ಪಕ್ಷದ ಚುಕ್ಕಾಣಿ ಹಿಡಿದ್ರೆ ಸಂಘಟನೆ ಕಷ್ಟ ಅನ್ನೋ ಅಭಿಪ್ರಾಯ ಇರೋದ್ರಿಂದ ನಿಖಿಲ್ ಆಯ್ಕೆಗೆ ಮುಂದಾಗಲಾಗ್ತಿದೆ. ಮಾಜಿ ಪ್ರಧಾನಿ HD ದೇವೇಗೌಡರು 10 ಸಲ ಯೋಚನೆ ಮಾಡಿ ನಿಖಿಲ್ ಕುಮಾರಸ್ವಾಮಿಗೇನೆ ಪಟ್ಟಾಭಿಷೇಕ ಮಾಡೋದ್ರ ಬಗ್ಗೆ ತೀರ್ಮಾನಕ್ಕೆ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಪಕ್ಷದ ಶಾಸಕರು ಹಾಗೆ ಮುಖಂಡರು ಕೂಡ ಈ ಪ್ರಸ್ತಾಪಕ್ಕೆ ಒಪ್ಪಿದ್ದಾರೆ ಅಂತ ಹೇಳಲಾಗ್ತಿದೆ. JDS ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ Devegowda ಅವರಿಗೆ ಪಕ್ಷದ ಜವಾಬ್ದಾರಿ ತೆಗೆದುಕೊಳ್ಳೋ ಅಪೇಕ್ಷೆ ಇತ್ತು. ಕೇಂದ್ರ ಸಚಿವರಾಗಿ ಕುಮಾರಸ್ವಾಮಿ ಅಧಿಕಾರ ವಹಿಸಿಕೊಂಡಾಗಲೇ ಜಿಟಿಡಿ ಈ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದರೆ ಪಕ್ಷದ ಇತರರು ಕುಮಾರಸ್ವಾಮಿಯವರೇ ಮುಂದುವರಿಬೇಕು ಅನ್ನೋ ಒತ್ತಡ ತಂದಿದ್ರು. ಇದರ ನಡುವೆ ಕೇಂದ್ರ ಸಚಿವರಾಗಿ ತಮ್ಮ ಇಲಾಖೆಯ ಕಾರ್ಯಬಾಹುಳ್ಯದಲ್ಲಿ ವ್ಯಸ್ತರಾಗಿರುವಂತಹ ಕುಮಾರಸ್ವಾಮಿ ಅವರಿಗೆ ಪಕ್ಷದ ಕೆಲಸಕ್ಕೆ ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ. ಜಿಲ್ಲಾ, ತಾಲೂಕು ಪಂಚಾಯಿತಿ, ಬಿಬಿಎಂಪಿ ಸೇರಿದ ಹಾಗೆ ನಾನಾ ಚುನಾವಣೆಗಳಿಗೆ ಪಕ್ಷವನ್ನ ರೆಡಿ ಮಾಡಬೇಕಾಗಿದೆ. ಇದಕ್ಕೆ ಕಂಪ್ಲೀಟ್ ಆಗಿ ಟೈಮ್ ಕೊಡೋದಕ್ಕೆ ಒಬ್ಬ ರಾಜ್ಯಾಧ್ಯಕ್ಷರ ಅವಶ್ಯಕತೆ ಅಂತೂ ಬೇಕೇ ಬೇಕು. ಈ ಹಿನ್ನೆಲೆಯಲ್ಲಿ ಅನೇಕ ಲೆಕ್ಕಾಚಾರಗಳನ್ನು ಇಟ್ಕೊಂಡು ನಿಖಿಲ್ ಅವರನ್ನ ಮುಂಚೂಣಿಗೆ ತರೋದು ಸೂಕ್ತ ಅನ್ನೋ ನಿರ್ಣಯಕ್ಕೆ ಬರಲಾಗಿದೆಯಂತೆ. 2019ರ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ಪರ್ಧಿಸಿದ್ದ ನಿಖಿಲ್ ಸೋತಿದ್ರು. 2013ರ ಅಸೆಂಬ್ಲಿ ಎಲೆಕ್ಷನ್ನಲ್ಲೂ ಕೂಡ ರಾಮನಗರದಲ್ಲಿ ನಿಂತು ಸೋತಿದ್ರು. ಚನ್ನಪಟ್ಟಣದ ಬೈ ಎಲೆಕ್ಷನ್ನಲ್ಲೂ ಕೂಡ ಅವರಿಗೆ ಸೋಲಾಯಿತು. ಹಾಗಾಗಿ ಚುನಾವಣಾ ರಾಜಕಾರಣ ನಿಖಿಲ್ ಅವರಿಗೆ ಒಂದ್ ರೀತಿ ಕಹಿ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕಂತೂ ಯುವ ಜನತಾದಳ ಅಧ್ಯಕ್ಷರಾಗಿರೋ ನಿಖಿಲ್ ಇದೇ ಶನಿವಾರ ಸರ್ಕಾರದ ವಿರುದ್ಧ ಪಕ್ಷ ನಡೆಸೋ ಪ್ರತಿಭಟನೆಯ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ. ಈ ರೀತಿ ಹೋರಾಟಗಳಲ್ಲಿ ನಿಖಿಲ್ ಅವರನ್ನ ಸಕ್ರಿಯಗೊಳಿಸಿ ಪಕ್ಷದ ಹೊಣೆಗಾರಿಕೆಯನ್ನ ಕೊಡೋದು ದೇವೇಗೌಡರ ನಿರ್ಧಾರ. ಸೊ ಕಾರ್ಯಕರ್ತರ ಮನ ಗೆಲ್ಲಬೇಕು, ಪಕ್ಷ ಸಂಘಟನೆಯಲ್ಲಿ ಓಡಾಟವನ್ನ ಮಾಡಬೇಕು, ಇದೆಲ್ಲವನ್ನ ಮಾಡಿಕೊಂಡ್ರೆ ಪಕ್ಷದಲ್ಲಿ ಇವರ ಇನ್ವಾಲ್ವ್ಮೆಂಟ್ ಯಾವ ರೀತಿಯಾಗಿದೆ ಅನ್ನೋದು ಕೂಡ ನೋಟ್ ಆಗುತ್ತೆ. ಸದ್ಯಕ್ಕಂತೂ ಈಗ ಸಾಕಪ್ಪ ಸಾಕು ಕಾಂಗ್ರೆಸ್ ಅನ್ನೋ ಹೆಸರಲ್ಲಿ ಅಭಿಯಾನ ಕೂಡ ಶುರು ಮಾಡಲಾಗಿದೆ. ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿದವರಿಗಷ್ಟೇ ಪಕ್ಷದಲ್ಲಿ ಉತ್ತಮ ಸ್ಥಾನ ಅಂತ JDS ರಾಜ್ಯ ಘಟಕದ ಅಧ್ಯಕ್ಷ ಹಾಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಹೇಳಿದರು. ಏಪ್ರಿಲ್ ಒಳಗೇನೆ ಅಧ್ಯಕ್ಷರ ಆಯ್ಕೆ ನಡೆಸೋದಕ್ಕೆ ತೀರ್ಮಾನಿಸಲಾಗಿತ್ತು ಅಂತಾನೂ ಹೇಳಿದ್ರು. ಆದರೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳಾಗ್ತಾನೆ ಇದ್ರೂ ಒಂದು ಡಿಸಿಷನ್ ಬರೋದಕ್ಕಾಗ್ತಾ ಇಲ್ಲ. ಸೊ ಇನ್ನು ತಡ ಮಾಡಿದ್ರೆ ಆಗೋದಿಲ್ಲ, Nikhil Kumaraswamy ಅವರಿಗೆ ಪಟ್ಟ ಕಟ್ಟಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿರೋದ್ರಿಂದ ನಿಖಿಲ್ ಕುಮಾರಸ್ವಾಮಿಗೇನೆ JDS ರಾಜ್ಯಾಧ್ಯಕ್ಷ ಸ್ಥಾನ ಒಲಿಯೋದು ಕನ್ಫರ್ಮ್ ಅಂತಾನೆ ಹೇಳಲಾಗ್ತಿದೆ. ಇದಾದ ನಂತರದಲ್ಲಿ JDSನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು? ಯಾಕಂದ್ರೆ ಕೆಲವರಿಗಂತೂ ಕೆಲವು JDS ನಾಯಕರಿಗೆ ಇದು ಬಿಲ್ಕುಲ್ ಇಷ್ಟ ಇಲ್ಲ. ಮತ್ತೆ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕ್ತಿದ್ದಾರೆ ಅನ್ನುವಂತ ಒಂದು ಆರೋಪದ ನಡುವೆ ಪಕ್ಷದಲ್ಲಿ ಅನೇಕ ನಿಷ್ಠರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಪಕ್ಷಕ್ಕಾಗಿ ದುಡಿದವರಿದ್ದಾರೆ, ಹಿರಿಯರು ಕೂಡ ಇದ್ದಾರೆ. ಇವರೆಲ್ಲರನ್ನೂ ಬಿಟ್ಟು 3 ಸಲ ಸೋತಿರೋ ನಿಖಿಲ್ ಕುಮಾರಸ್ವಾಮಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಕೂಡ ವ್ಯಕ್ತವಾಗ್ತಾ ಇದೆ. ಇದನ್ನೆಲ್ಲ JDS ಮುಂದಿನ ದಿನಗಳಲ್ಲಿ ಯಾವ ರೀತಿ ನಿಭಾಯಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು.